ಬಳಿರೆ ಬಳಿರೆ ರೂಪ ಮೆಚ್ಚಿದೆ ನಿನ್ನ, ಬಳಿರೆ ಬಳಿರೆ ಭೂಪ ಮೆಚ್ಚಿದೆ ನಿನ್ನ, ಮೆಚ್ಚಿದೆ ನಿನ್ನ. ಚಲುವೆಯ ನೋಡುತ್ತ ಪಿತನೋ ಬೆನ್ನ,
ಚೆಲುವೆಯ ಕೂಡುತ್ತ
ಪಿತನೋ ಬೆನ್ನ, ಪಿತನೋ ಬೆನ್ನ, ಮೆಚ್ಚಿದೆ ನಿನ್ನ ಪಿತನೋ ಬೆನ್ನ. ಗಳಿಗೆ ಬಿಟ್ಟಿರಲಾರೆ ಎಂದುದ ಮರೆತು, ಗಳಿಗೆ ಬಿಟ್ಟಿರಲಾರೆ ಎಂದುದ ಮರೆತು, ನಳಿನಾಕ್ಷಿಯಳ ಹೇಗೆ ಸುಖಿಸಿದೆ ಬೆರೆತು,
ಕಳಿಗೆ ಮರೆತ್ಯಾ ನಳಿನಾಕ್ಷಿಯಳ ಹೇಗೆ
ಸುಖಿಸಿದೆ ಹೇಗೆ ಸುಖಿಸಿದೆ ಹೇಗೆ,
ಹೇಗೆ ಕೇಳ್ತಾ ಇದ್ರೆ ಮಾಡಿ ತೋರ್ಸು ಒಂದ್ಸಾರಿ.
ನಳಿನಾಕ್ಷಿಯಳ ಹೇಗೆ ಸುಖಿಸಿದೆ ಬೆರೆತು. ಗಳಿಗೆ ಬಿಟ್ಟಿರಲಾರೆ ಎಂಬುದ ಮರೆತು, ನಳಿನಾಕ್ಷಿಯಳ ಹೇಗೆ ಸುಖಿಸಿದೆ ಬೆರೆತು,
ನಳಿನಾಕ್ಷಿಯಳ ಮರೆತು ಸುಖಿಸಿದೆ ಮೆರೆದು.
ಹೇಗೆ ಸುಖಿಸಿದೆ ಬೆರೆತು. ಬಳಿರೆ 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 ಭೂಪ ಮೆಚ್ಚಿದೆ ನಿನ್ನ, ಮೆಚ್ಚಿದೆ ನಿನ್ನ. ಬಳಿರೆ ಮೆಚ್ಚಿದೆ.
ಬಳಿರೆ ಬಳಿರೆ ಶಹಬ್ಬಾಸ್.
ನೀ ಹೇಳುವ ಮಾತಾ ಇದು?
ಹೌದಪ್ಪ ಹೌದಪ್ಪ.
ಅಯ್ಯೋ, ಸೂರ್ಯ ಎಂತದ್ದು ಇವತ್ತು ಎಲ್ಲಿ ಹುಟ್ಟಿದ್ದೇನ?
ಹಾ, ಸೂರ್ಯ ಆಕಾಶದಲ್ಲಿ ಹುಟ್ಟಿದ್ದಾನೆ, ನೀರಿನಲ್ಲಿ ಹುಟ್ಟಲಿಲ್ಲ ಸೂರ್ಯ.
ಅಯ್ಯೋ, ಬಹುಶಃ ನೀರಲ್ಲಿ ಇರ್ಬೇಕು ಇವತ್ತು.
ನಿಮಗೊಂದು ಅಭಿನಂದನೆಗಳು.
ಆಹಾ, ಯಾಕೋ ಏನು,
ಹೌದೌದು. ಅಯ್ಯೋ, ಬಹಳ ದೊಡ್ಡ ಸಾಹಸದ ಕಾರ್ಯ ಮಾಡಿದ್ದೀರಿ ನೀವು.
ನಾ ದಂಡನಾಯಕ ಅಲ್ವಾ, ಮಾಡುವುದೇ ಬಿಡು.
ಹೌದೌದೌದು. ಒಬ್ಬಳ ಚಂದದ ರೂಪವನ್ನ ಕೆಡಿಸಿ ಅವಳ ರೂಪ ಒಂದಿಷ್ಟು ಬೇರೆ ಬೇರೆ ಆಗುವ ಹಾಗೆಲ್ಲ ಮಾಡಿದ್ದೀರಿ.
ಹಾ,
ಅಭಿನಂದನೆಗಳು.
ಅಯ್ಯ, ನಾ ರೂಪ ಕೆಡಿಸುವುದಾ?
ಎಂತ ಅಯ್ಯ? ಹೌದೌದು. ಅಲ್ಲ, ಅದು ಒಳ್ಳೆಯದಕ್ಕೆ.
ಕೆಡಿಸುವ ರೂಪವಾ?
ನನ್ನದಲ್ಲ ನನ್ನದಲ್ಲ.
ಹಾ, ಮತ್ತಾರ?
ಆ ಹೊತ್ತು ನಾನು ಹೇಳಿದ್ದೆ ಆಹಾ ಭೂಪತಿ ಗಂಡುಗಲಿ ಎನ್ನುವ ಹಾಗೆ.
ಹಾ, ಏನು?
ಇವತ್ತು ಹಾಗಲ್ಲ. ಬಳಿರೇ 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 ಬಳಿರೆ.
ಹಾ,
ಅಬ್ಬಬ್ಬಬ್ಬ, ಅಬ್ಬಬ್ಬಬ್ಬ, ಈ ಪ್ರಪಂಚದಲ್ಲಿ ಒಂದು ಮಾತುಂಟು, ಮುಖ ಚಂದನ ಶೀತಲ.
ಏನು? ಹಾ.
ಮುಖ ಅಲ್ಲ, ಮುಖ ಬಹಳ ಚಂದ ಇರ್ತದೆ.
ಹ್ಮ್
ಅಯ್ಯೋ, ಮನಸ್ಸು ಅಂತ ಮಾತುಗಳು ಅಂತ ಹೇಳಿದ್ರೆ ಚಂದನ ಶೀತಲದ ಹಾಗೆ ಬಹಳ ತಂಪಾದ ಮಾತಾಡ್ತಾರೆ.
ಹ್ಮ್ ಹ್ಮ್ ಆದರೆ
ಆದರೆ ಅಂತರಂಗದಲ್ಲಿ ಕತ್ತರಿ ಇಟ್ಕೊಂಡಿರ್ತಾರೆ.
ಆ ಮುಖಕ್ಕೆ ಆಕಾರ ಉಂಟು, ಮನಸ್ಸಿಗೆ ಆಕಾರ ಇಲ್ಲ.
ಆ ನಿನಗೆ ಹೇಳ್ತಾ ಇರೋದು ಅದು.
ಪ್ರಾರಬ್ಧ. ನಾನು ನಿನಗೆ ಹೇಳುದು.
ಆ ಸಿಂಪಿಗರ ಕತೆ ಗೊತ್ತಲ್ಲ ನಿನಗೆ?
ಓ, ಬಟ್ಟೆ ಹೊಲಿಯುವವರು ಸುಳ್ಳಲ್ಲ, ಎಷ್ಟು ಮೋಸ ಮಾಡ್ತಾರೆ ಅವರು.
ಬಟ್ಟೆ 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 ಹೊಲಿಯುವವರು ನಿನಗೆ ಹೇಳಿದಿರ ಅವರಲ್ಲಿ ಇರುವಂತ ಕತ್ತರಿಯ ಹಾಗೆ ಹೇಗೆ ಕತ್ತರಿಸ್ತಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ? ಹಾ,
ಅಯ್ಯೋ, ನೀನು ಮಾತು ಮಾತಿನಲ್ಲಿ ಭರಣಿ ಭರಣಿ ನಿನ್ನನ್ನು ಬಿಟ್ಟಿರುವುದಿಲ್ಲ ಬಿಟ್ಟಿರುವುದಿಲ್ಲ ಎನ್ನುವ ಹಾಗೆ ಹೇಳಿದೆ. ಆದ್ರೆ ಮನಸ್ಸಿನೊಳಗೆ ಇಂತಹ ಕತ್ತರಿಯ ಬುದ್ಧಿ ಇಟ್ಟುಕೊಂಡಿಯಲ್ಲ ನೀನು.
ಏನು ಏನು?
ಏನು ಏನು ಅಲ್ಲ ಪುಣ್ಯಾತ್ಮ, ನಿನಗೆ ಮನಸ್ಸಾದ್ರೆ ಹೇಗೆ ಬರ್ತದೆ ನಿನಗೆ?
ಹಾ ಹಾ,
ನಿನಗೆ ರಾತ್ರಿ ನಿದ್ದೆ ಆದ್ರೆ ಹೇಗೆ ಬರ್ತದೆ ನಿನಗೆ?
ಯಾವುದಕ್ಕೆ ನಿದ್ರೆ ಮಾಡ್ಲಿಲ್ಲ, ಕೆಲವು ದಿವಸ ಆಯ್ತು.
ಆ ಅದ ಗೊತ್ತಾಗ್ತದೆ, ನೀನ್ ನೀನ್ ನಿದ್ದೆ ಮಾಡ್ಲಿಲ್ಲ ಎನ್ನುವುದಕ್ಕೆ ಸಾಕ್ಷಿ ಉಂಟಪ್ಪ, ನಮಗೆ ಸಿಕ್ಕಿದೆ ಸಾಕ್ಷಿ.
ಹಾ, ಓಹೋ, ನಿನಗೇನ್ ತೊಂದರೆ ಇಲ್ಲಲ್ಲ.
ಆಹಾ, ಎಂತದು?
ಸೂರ್ಯ ಮುಳುಗುವ ಮೊದಲೇ ನಿದ್ರೆ ಬರ್ತದೆ, ಸೂರ್ಯ ಬಂದ ಮೇಲೆ ಎಚ್ಚರ ಆಗ್ತದೆ ನಿನಗೆ.
ಹೌದೌದು, ನಮಗೆ ನಿದ್ದೆಗೆ ಏನು ತೊಂದರೆ ಆಗ್ಲಿಲ್ಲ, ಏನು ನಮ್ಮ ನಮ್ಮ ಹಾಸಿಗೆ ಏನು ತೊಂದರೆ ಆಗ್ಲಿಲ್ಲ, ಹಾಗೆಯೇ ಉಂಟು.
ಹ್ಮ್ ಹ್ಮ್ ಹ್ಮ್
ಅಷ್ಟು ವ್ಯವಸ್ಥೆ ಮಾಡಿ ಕೊಟ್ಟವನು ನೀನೇ ಅಲ್ವಾ ಹೇಳು.
ಹಾ, ಏನು ತೊಂದರೆ ಇಲ್ಲದ ಮೇಲೆ ಏನು ಮತ್ತೆ ಸಮಸ್ಯೆ ನಿನಗೆ?
ಮತ್ತೊಬ್ಬರ ಮನೆಗೆ ಬೆಂಕಿ ಹಚ್ಚಿ ಚಳಿ ಕಾಯಿಸುವ ಬುದ್ಧಿಯವರು ಕೆಲವರಲ್ಲಿ ಇದ್ದಾರೆ.
ಇದ್ದಾರಪ್ಪ, ನಾನು ನೋಡಿದ್ದೇನೆ.
ಆ ಇದ್ದಾರೆ ಇದ್ದಾರೆ ಇದ್ದಾರೆ.
ಹಾ,
ಅಂತದಕ್ಕೆ ಪ್ರತ್ಯಕ್ಷ ಸಾಕ್ಷಿಯೇ ನೀನು.
ನಾನ್ ಯಾಕೆ, ನೀನ್ ಯಾಕೆ?
ನಾನಲ್ಲ, ನೀನೇ. ಅವತ್ತು ನನಗೆ ಮದುವೆ ಬೇಡ ಮದುವೆ ಬೇಡ, ನೀನೇ ಭರಣಿ ಸರ್ವಸ್ವ ಅಂತ ಹೇಳಿದೆ.
ಹಾ, ಹ್ಮ್
ಆದ್ರೆ ಶ್ರೀಮತಿಯನ್ನು ನಾನೇ ಮದುವೆ ಮಾಡಿಸಿದೆ.
ಹ್ಮ್ ಏನು?
ಆದ್ರೆ ಈಗ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಅವಳ ಸಾವಾಸ ಮಾಡಿ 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 ನನ್ನನ್ನು ಸಂಪೂರ್ಣ ಮರೆತು ಹೇಗೆ ಸುಖಿಸಿದೆಯೋ ಏನೋ.
ಹಾ ಹಾ
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಮೊದಲು ಎದುರು ಮಾತ್ರ ಬೇಡ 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 ಹೇಳುದು. ಆ ಹಿಂದುಗಡೆದ ಅಷ್ಟು ಆಸೆ ಉಂಟು. ಈ ಹೊಸ ಮದುವೆ ಆದಂತ ಅಳಿಯ ಅತ್ತೆ ಮನೆಗೆ ಹೋದ್ನಂತೆ.
ಹಾ ಹಾ
ಆ ಅವ ಹೇಳಿ ಕಳ್ಸಿರಂತೆ, ನೀನು ಮನೆಯಲ್ಲಿ ಮಾಡಿದಾಗೆಲ್ಲ ಮಾಡಬೇಡ, ಅತ್ತೆ ಮನೆಯಲ್ಲಿ ಸ್ವಲ್ಪ ಗಂಭೀರನಾಗಿ ಇರಬೇಕು ಅಂತ ಹೇಳಿ ಎಲ್ಲ ಮನೆಯಲ್ಲೆಲ್ಲ ಹೇಳಿ ಕಳಿಸಿದ್ರು.
ಹಾ ಹಾ ಹಾ
ಇವ ಹೋದ ಅತ್ತೆ ಮನೆಗೆ, ಸ್ವಲ್ಪ ಗಂಭೀರನಾಗೇ ಇದ್ದ. ಏನು ಕೇಳಿದ್ರು ಕುಡಿಲಿಕ್ಕೆ ಅಂತ ತಗೊಳ್ತೀರಾ, ಬೇಡ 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 ಬೇಡ. ತಿನ್ಲಿಕ್ಕೆ ಅಂತ ತಗೊಳ್ತೀರಾ, ಹೇ ಬೇಡ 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 ಬೇಡ. ಅದು ಇಲ್ಲಿ ಕೂತ್ಕೊಳ್ಳಿ, ಹೇ ಬೇಡ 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 ಬೇಡ, ನಾನು ನಿಂತ್ಕೊಂಡಿರ್ತೇನೆ. ಆಯ್ತು, ಊಟ ಕೂತ್ಕೊಳಿಸಿದ್ರು. ಊಟ ಕೂತ್ಕೊಳಿಸಿ ಆ ಹೊಸ ಅಳಿಯ ಬಂದದ್ದಲ್ಲ, ಅದು ಪಾಯಸ ಮಾಡಿದ್ರು. ಇದು ಪಾಯಸ ಬೇಡ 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 ಅಂತ ಹೇಳಿದ. ಹೀಗೆ ಬೇಡ ಬೇಡ ಹೇಳುವಾಗ ಪಾಯಸ ಸೌಟಿನಿಂದ ಒಂದು ಹುಂಡು ಕೈ ಮೇಲೆ ಬಿತ್ತು. ಆಚೀಚೆ ನೋಡಿದ, ನೆಕ್ಕಿದ, ಬಹಳ ರುಚಿ ಇತ್ತು. ಆಸೆ ಜೋರಾಗುತ್ತದೆ ಪಾಯಸ ತಿನ್ಲಿಕ್ಕೆ. ಇವ ಬೇಡ ಬೇಡ ಅಂತ ಹೇಳಿ ಆಗಿದೆ. ಪಾಪ ಅವರು ಒಳ ತಗೊಂಡೋದ್ರು. ಇನ್ನೆಂತ ಮಾಡುದು? ಎಲ್ಲ ರಾತ್ರಿ ಮಲಗಿ ನಿದ್ರಿಸಿದಾಗ ಬೆಕ್ಕಿನ ಹಾಗೆ ಅಡುಗೆ ಕೋಣೆಗೆ ಹೋದ, ಕತ್ತಲೆ ಗೊತ್ತಾಗ್ಲಿಲ್ಲ. ಪಾಯಸದಿಂದಲ್ಲ, ಪಾಯಸದ ಮಡಿಕೆಯನ್ನು ತಲೆ ಮೇಲೆ ಹಾಕೊಂಡ. ಅಂತ ಒಬ್ಬ ಅಳಿಯ ಇದ್ದನಂತೆ. ಆ ಜಾತಿ ಅಳಿಯನೋ ನೀನು ದೇವರೇ.
ನಿನಗಿನ್ನು ಸಿಗುವಳಿ ಹಾಗೆ ಇರ್ತಾನೆ.
ನನ್ ನನಗೆ ಸಿಕ್ಕುದಿಲ್ಲ, ನನಗೆ ಸಿಕ್ಕಾಯ್ತಲ್ಲ, ಕೆಡಿಸಿದಲ್ಲ ನೀನು. ಅವತ್ತು ಶ್ರೀಮತಿಯನ್ನು ಬೇಡ ಬೇಡ ಅಂತ ಹೇಳಿದೆ, ಈಗ ಬಿಗಿದಪ್ಪಿ ಸುಖಿಸಿದೆ. ನಾಳೆ ಎತ್ತಿ ಆಡಿಸು ಎತ್ತಿ ಆಡಿಸು.
ಏನು ಮಾತಾಡ್ತೀಯ?
ಹಾ ಹಾ ಹಾ
ಚುಚ್ಚುಯಲೇತಕ್ಕೆ ಮಾತಿನಿಂದಲೇ ಸ್ವಚ್ಛ ಪ್ರೇಮವ ಕೀಳು ಮಾಡುತ್ತ, ಚುಚ್ಚಲೇತಕ್ಕೆ ಮಾತಿನಿಂದಲೇ ಸ್ವಚ್ಛ ಪ್ರೇಮವ ಕೀಳು ಮಾಡುತ್ತ, ಹುಚ್ಚನಾಗಿ ಅನ್ಯರನ್ನು ಮೆಚ್ಚಲಿಲ್ಲ, ಹೊಚ್ಚಲಾಗಿ ಅನ್ಯರನ್ನು ಮೆಚ್ಚಲಿಲ್ಲ.
ಏನು ಓ
ಭರಣಿ, ಯಾಕೆ ಮಾತಿನ ಮೊನೆಯಿಂದ ಚುಚ್ಚಿ ಚುಚ್ಚಿ ಮನಸ್ಸಿಗೆ ಬಹಳ ನೋವು ಮಾಡ್ತೀಯ ಹೇಳು?
ಓ ಹ್ಮ್ ಏನು?
ಇದೋ ನನ್ನ ಸಾವು ನಿನಗಿಷ್ಟವೇ ಆದರೆ ನನ್ನ ಕುತ್ತಿಗೆಯನ್ನ ಒತ್ತೆ ಹಿಡಿದು ಒಂದೇ ಸಾರಿ ಕೊಂದೇ ಬಿಡು.
ಹ್ಮ್ ನಾನೇ ಕಪ್ಪ ಕೊಲ್ಲಬೇಕು?
ನಾನ್ ನಗನಗುತ್ತಾ ಪ್ರಾಣ ಬಿಡ್ತೇನೆ.
ಓ ಹ್ಮ್
ನೀನು ಪರಸ್ತ್ರೀ, ಇನ್ನೊಬ್ಬರಿಗೆ ಹೆಂಡತಿ ನೀನು.
ಹ್ಮ್ ಹ್ಮ್
ನಾನು ನಿನ್ನಲ್ಲಿ ಮನಸ್ಸು ಬಿಚ್ಚಿ ಹೇಳಬಾರದು.
ಹ್ಮ್
ಆದರೂ ನನ್ನ ಅಂತರಂಗದಲ್ಲಿ ಸತ್ಯವನ್ನ ಮುಚ್ಚಿಟ್ಟುಕೊಳ್ಳಿಕ್ಕೆ ಆಗುದ ಆಗ್ತಾ ಇಲ್ಲ.
ಹ್ಮ್
ಈಗಲೂ ನಾನು ಅದನ್ನೇ ಹೇಳ್ತೇನೆ ಕೇಳು.
ಹ್ಮ್
ನನ್ನ ಧಮನಿ ಧಮನಿಯಲ್ಲಿ ಹರಿಯುತ್ತಾ ಇದ್ದಂತಹ ರಕ್ತದ ಪ್ರತಿಯೊಂದು ಕಣದಲ್ಲಿ ನಾನು ನಿನ್ನ ಹೆಸರನ್ನೇ ಬರೆದಿದ್ದೇನೆ ಭರಣಿ.
ಹ್ಮ್ ಅಯ್ಯೋ,
ಈಗಲೂ ನನ್ನ ಹೃದಯ ಬಡಿತ ಎನ್ನುವುದು ಲಬ್ ಡಬ್ ಲಬ್ ಡಬ್ ಎನ್ನುವ ಹಾಗೆ ಶಬ್ದವೇ ಮಾಡುತ್ತಾ ಇಲ್ಲ.
ಇಲ್ಲ ಇಲ್ಲ.
ಬದಲಾಗಿ ಭರಣಿ ಭರಣಿ ಎನ್ನುವ ಹಾಗೆ ನಿನ್ನನ್ನೇ ಕೂಗಿ ಕರೆಯುತ್ತಾ ಉಂಟು. ಆಕಾಶದಲ್ಲಿರುವಂತಹ ನಕ್ಷತ್ರಗಳನ್ನ ನೀನು ಎಣಿಸುವೊಮ್ಮೆ ಎಷ್ಟು ನಕ್ಷತ್ರ ಎಣಿಸ್ಲಿಕ್ಕಾಗ್ತದೆ?
ಹ್ಮ್ ಹ್ಮ್
ಬೆರಳೆಣಿಕೆ ನಕ್ಷತ್ರವನ್ನು ಮಾತ್ರ ಅಲ್ವಾ?
ಹ್ಮ್
ಎಣಿಸುವುದಕ್ಕಾಗದೆ ಹೋದ ನಕ್ಷತ್ರಗಳು ಅನೇಕವು ಆಕಾಶದಲ್ಲಿ ಕಾಣಸಿಗ್ತದೆ.
ಹ್ಮ್
ನನ್ನ ಪ್ರೀತಿ ಹಾಗೆ ಭರಣಿ, ಎಣಿಸುವುದಕ್ಕಾಗದೆ ಇದ್ದಷ್ಟು.
ಹ್ಮ್ ಹ್ಮ್
ಸಮುದ್ರದಲ್ಲಿರುವಂತಹ ಬೊಗಸೆ ನೀರನ್ನ ಕೈಯಲ್ಲಿ ಎತ್ತಿಕೋ, ಬೊಗಸೆ ನೀರಷ್ಟು ನಿನ್ನ ಪ್ರೀತಿ ನನ್ನ ಮೇಲೆ ಇಲ್ಲದೆ ಹೋಯಿತು.
ಹ್ಮ್ ಹ್ಮ್
ಆದ್ರೆ ಸಮುದ್ರದಲ್ಲಿ ಬಾಕಿ ಎಷ್ಟು ನೀರು ಉಳಿತದೋ ಅಷ್ಟು ವಿಶಾಲವಾದಂತಹ ಪ್ರೀತಿಯನ್ನು ಹೊಂದಿದವನು ನಾನು.
ಹ್ಮ್ ಹ್ಮ್
ಕನಸಿನಲ್ಲಿಯೂ ನಾನು ನಿನ್ನನ್ನ ಹೊರತು ಅನ್ಯ ಸ್ತ್ರೀಯನ್ನ ನಾನು ಎಣಿಸಿದವನಲ್ಲ, ಇಚ್ಛಿಸಿದವನಲ್ಲ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಶ್ರೀಮತಿಯನ್ನು ನಾ ಸೇರುವುದಕ್ಕೆ ಸಾಧ್ಯ ಉಂಟೇನೆ? ಯಾಕೆ ಸುಮ್ಮನೆ ಬೇಡದೆ ಅಂತ ಮಾತಾಡ್ತೀಯ?
ನೀ ನನ್ನ ಮೇಲೆ ಇಟ್ಟಂತ ಪ್ರೀತಿ ಅಗಾಧವಾದುದು, ಅನಂತವಾದುದು.
ಹ್ಮ್ ಹ್ಮ್
ಕೇವಲ ಬಾಯಿಂದ ಹೇಳಿದರೆ ಸಾಕಾಗದು, ಕೃತಿಯಿಂದಲೇ ಅದನ್ನೇ ಮಾಡಿ ತೋರಿಸಬೇಕಾಗಿತ್ತು.
ಏನು?
ಹಾಗಾದರೆ ಈ ಹೊತ್ತಿಗೆ ತನ್ನ ಅಂತಹ ಗರ್ಭವನ್ನು ತೋರಿಸುತ್ತಾ ಬಂದುಕೊಂಡಿದ್ದಾಳೆ ನಮ್ಮಲ್ಲಿಗೆ ನಿನ್ನ ಹೆಂಡತಿ ಅಂತ ಶ್ರೀಮತಿ.
ಆ ಗರ್ಭವ?
ಹೌದು.
ಭರಣಿ, ಸರಿಯಾಗಿ ನನಗೆ ನಮ್ಮನೆ ಬಚ್ಚಲಂಡೆಯನ್ನೇ ನೀರಿನಿಂದ ತುಂಬಿಸ್ಲಿಕ್ಕೆ ಆಗಲಿಲ್ಲ, ಸಾರ್ವಜನಿಕ ಬಚ್ಚಲಂಡೆ ನೀರನ್ನು ತುಂಬಿಸ್ಲಿಕ್ಕೆ ನಾನು ಹೋಗ್ತೇನೆ.
ಏನು? ಹ್ಮ್ ನಿನಗೆ ಬಚ್ಚಲ ಅಂಡಿ ಬಿಡು, ನಿನಗೆ ದೇವರು ಕೊಂಡದ ಕಲಶ ತುಂಬಿಸ್ಲಿಕ್ಕೆ ನಿನಗಾಗುದಿಲ್ಲ, ಅಷ್ಟು ತಿಳ್ಕೊ ನೀನು.
ಹ ನನಗೆ ಸಿಗಲೇ ಇಲ್ಲ ದೇವ್ರ ಕಲಶ.
ಅದೇ ಹೇಳಿದೆ ನಾನು.
ಹಾ ಹ್ಮ್
ಯಾಕೆ ಗೊತ್ತಾ? ನೀನು ಮನೆ ಬಿಟ್ಟು ಬಹಳ ದಿವಸಗಳಾಗಿರಬಹುದು, ನೀನಂತೂ ಈ ಹೊತ್ತಿಗೆ ಸೇನೆಯಲ್ಲಿ ಇರುವ ಮನೆಗೆ ಹೋಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಆ ಹೆಣ್ಣಿನ ಕುರಿತಾಗಿ ನಾನು ಅನುಮಾನವನ್ನು ಇಟ್ಟುಕೊಳ್ಳುವುದಿಲ್ಲ.
ಹಾ ಹ್ಮ್
ಅವಳು ಗರ್ಭಿಣಿಯಾದದ್ದು ಹೌದು, ನಾಳೆಯ ದಿವಸ ಸೀಮಂತದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂದು ವೇಳೆ ನಾ ಸೇರ್ಲಿಲ್ಲ ಸೇರ್ಲಿಲ್ಲ ಅಂತ ಹೇಳಿ ಸುಳ್ಳನ್ನಾಡಬೇಡ. ಒಂದು ಹೆಣ್ಣಿನ ಶೀಲದ ಕುರಿತಾಗಿ ನಾನು ಯಾವ ಕಾಲಕ್ಕೂ ಅಪವಾದವನ್ನು ಹಾಕುವುದಿಲ್ಲ. ನಿನಗೆ ಅಭಿನಂದನೆ ಹೇಳ್ತೇನೆ. ನೀನು ಸುಮ್ಮನೆ ಬಾಯಿ ತಪ್ಪಿಕೊಂಡು ನಾನು ಅವಳನ್ನು ಸೇರ್ಲಿಲ್ಲ ಅಂತ ಹೇಳಬೇಡ. ಯಾಕಂದ್ರೆ ಯಾರ್ಯಾರ್ದೋ ಆ ಮಕ್ಕಳಿಗೆ ನೀ ಅಪ್ಪ ಆಗಬೇಡ, ನಿನ್ನಿಂದಲೇ ಹುಟ್ಟುವಂತ ಮಕ್ಕಳಿಗೆ ನೀ ಅಪ್ಪ ಆಗು. ಸ್ವಲ್ಪ ಆ ಮಕ್ಕಳನ್ನು ಎತ್ತಿ ಆಡಿಸ್ಲಿಕ್ಕೆ ಒಂದು ತೊಟ್ಟಿಲ ಹಗ್ಗ ತಂದು ಕೊಡ್ತೇನೆ, ಕುತ್ತಿಗೆ ಹಾಕೊಳ್ಬೇಡ, ತೊಟ್ಟಿಲು ಕಟ್ಟಿಕೋ. ಒಂದಿಷ್ಟು ಬಾಣಂತಿ ಮದ್ದು ಕಳಿಸಿಕೊಡ್ತೇನೆ, ಅವಳಿಗೆ ತಿನ್ನಿಸು. ಒಂದಿಷ್ಟು ಹರಕು ಬಟ್ಟೆ ಕಡುತ್ತೇನೆ, ಮಕ್ಕಳು ಹೇಸಿಗೆ ಒರೆಸ್ಲಿಕ್ಕೆ ಆಗುತ್ತದೆ. ಸಾಕು, ಎತ್ತಿ ಆಡಿಸು. ಗೊತ್ತಾಯ್ತಲ್ಲ? ನಾಳೆ ಸೀಮಂತ ಅಪ್ಪನಾಗುತ್ತಿರುವುದಕ್ಕೆ ಅಭಿನಂದನೆಗಳು.
ಶ್ರೀಮತಿ ಗರ್ಭಿಣಿ.
ಮಂಗಳಾಂಗಿಯರೆಲ್ಲ ಕೂಡುತ್ತ ಶೃಂಗರಿಸಿ ಶ್ರೀಮತಿಯ ಮುದದಲ್ಲಿ.